ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಮೂವತ್ತೊಂದು. ಮತ್ತೆ I hate you ಅಂತೀಯ ನನ್ನ? ಯಾವ ಬಾಯಿಯದು ಹಾಗೆ ಹೇಳ್ತಾ ಇರೋದು? ಅದಕ್ಕೆ ಶಿಕ್ಷೆ ಆಗಲೇಬೇಕು. ಅದು ಅಂತಿಂಥ ಶಿಕ್ಷೆ ಅಲ್ಲ, ಇನ್ನೊಂದ್ಸಲ ಆ ಶಬ್ದ ಬರಲೇಬಾರ್ದು ಅಂತ ಶಿಕ್ಷೆ ಕೊಡಬೇಕು ಎನ್ನುತ್ತಾ ಅವಳ ಕೆಂದುಟಿಗಳತ್ತ ಬಾಗಿದ ಆಯುಷ್ ಅವಳ ತುಟಿಗಳನ್ನು ಲಾಕ್ ಮಾಡಿಬಿಟ್ಟಿದ್ದ. ಈಗ ಇಚ್ಛಾ ಅವನನ್ನು ದೂಡಲಿಲ್ಲ. ಅವನನ್ನು ಗಟ್ಟಿಯಾಗಿ ತಬ್ಬಿ, ನಾನು ನಿನ್ನ ಅದೆಷ್ಟು ನಂಬಿದ್ದೆ, ಮೋಸ ಮಾಡಿಬಿಟ್ಟೆ, ನಂಬಿಕೆ ದ್ರೋಹ ಮಾಡಿಬಿಟ್ಟೆ ನೀನು. ನನ್ನ ನಂಬಿಕೆಗೆ ಮೋಸ. ನನ್ನ ರೂಮಲ್ಲಿ ಇರಬೇಡ, ನಾನೀಗಲೇ ಹೋಗಿ ಪಪ್ಪಂಗೆ ಹೇಳ್ತೀನಿ ತಾಂಬೂಲ ಬದಲಾಯಿಸ್ಕೊಳ್ಳೋದು ಬೇಡ ಅಂತ. ಹಾಗೆ ಹೇಳುತ್ತಾ ಅವನಿಂದ ಬಿಡಿಸಿಕೊಂಡು ಇಚ್ಛಾ ರೂಮಿನಿಂದ ಹೊರ ಹೊರಡಲನುವಾದಳು. ತಕ್ಷಣವೇ ಆಯುಷ್ ಅವಳತ್ತ ಧಾವಿಸಿ ಬಂದಿದ್ದ. ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಅವಳು ರೂಮಿನಿಂದ ಹೊರಗೆ ಹೋಗದಂತೆ ಅಡ್ಡ ನಿಂತು ಅವಳನ್ನು ತಡೆದ. ಬಳಿಕ ಹೇಳಿದ, ಇದೊಂದ್ಸತಿ ದೊಡ್ಡ ಮನಸ್ಸು ಮಾಡಿ ನನ್ನ ಕ್ಷಮಿಸಿಬಿಡು. ಇನ್ಮುಂದೆ ನಿನ್ನ ಮನಸ್ಸಿಗೆ ನೋವಾಗುವ ಹಾಗೆ ನಡ್ಕೊಳ್ಳೋಲ್ಲ ಎಂದು ಹೇಳುತ್ತಾ ಅವಳನ್ನು ಮತ್ತೆ ತನ್ನ ತೋಳುಗಳಲ್ಲಿ ಬಂಧಿಸಿಕೊಳ್ಳಲು ನೋಡಿದ ಆಯುಷ್. ನಿನ್ನ ಹತ್ರನೇ ಹೇಳಿದ್ದು ನನ್ನ ಮುಟ್ಬೇಡ ಅಂತ. ಕನ್ನಡದಲ್ಲಿ ಹೇಳಿದರೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ತಕ್ಷಣವೇ ಅವನು ಅವಳನ್ನು ಬಿಟ್ಟ. ದೂರ ಸರಿದು ನಿಂತ. ಇಷ್ಟು ದೂರ ನಿಂತ್ಕೋಬಹುದಾ? ಅಥವಾ ನಿನ್ನ ರೂಮಿಂದಲೇ ಹೊರಗೆ ಹೋಗಬೇಕಾ? ಇಚ್ಛಾ, ನಾನು ನಿನ್ನ ನಂಬಿಕೆಗೆ ಮೋಸ ಮಾಡಿಲ್ಲ. ನೀನು ನಿಶ್ಚಿಂತೆಯಿಂದಿರು. ನಾನು ನಾಳೆ ನಿಮ್ಮ ಮನೆಗೆ ಬರ್ತೀನಿ, ನಿನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿ ಮಾಡಿಕೊಡ್ತೀನಿ ಅಂತಾನೇ ಹೇಳಿದ್ದು. ಅಷ್ಟಲ್ಲದೆ ನಾನು ನಿನ್ನನ್ನೇ ಮದುವೆಯಾಗೋದು ಅಂತ ಸಾರಿ ಸಾರಿ ಹೇಳಿದ್ನಲ್ಲ, ನೀನು ಅದನ್ನು ಅರ್ಥ ಮಾಡಿಕೊಂಡಿಲ್ಲ. ಅದು ನಂದೇ ತಪ್ಪಾ? ಪ್ಲೀಸ್ ಇಚ್ಛಾ, ನಂಬಿಕೆ ದ್ರೋಹಿ ಅಂತ ಹೇಳಬೇಡ, ನನಗೆ ಬೇಜಾರಾಗುತ್ತೆ. ಮತ್ತೆ ನಾನಾಗ ಕರೆ ಮಾಡಿದಾಗ ಕರೆ ಕಟ್ ಮಾಡಿದ್ಯಾಕೆ? ಇಚ್ಛಾ ಅವನನ್ನು ಪ್ರಶ್ನಿಸಿದಳು. ಆಗ ನಾನು ನಿಮ್ಮ ಮನೆ ಒಳಗೆ ಬಂದುಬಿಟ್ಟಿದ್ದೆ. ಎಲ್ಲರ ಮುಂದೆ ನಿನ್ನತ್ರ ಮಾತಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಕರೆ ಕಟ್ ಮಾಡಿ ನಿನ್ನ ರೂಮಿಗೆ ಬರ್ತಾ ಇದ್ದೆ. ಮತ್ತೆ ನೀನ್ಯಾಕೆ ಹೊರಗೆ ಬರಲಿಲ್ಲ? ಯಾರೋ ಬೇರೆ ಅವರು ಬಂದಿದ್ರಲ್ಲ, ಅವರು ಹುಡುಗನ ತಂದೆ ತಾಯಿ ಇರ್ಬೋದು ಅಂತ ನಾನು ಎಷ್ಟು ಆತಂಕಗೊಂಡಿದ್ದೆ ಗೊತ್ತಾ ನಿಂಗೆ? ನನ್ನ ಜೀವನೇ ಹೊರಟು ಹೋಗಿತ್ತು, ಅಷ್ಟು ಆತಂಕ ಆಗಿತ್ತು ನನಗೆ. ಇಚ್ಛಾ ಈಗ ಅವನಲ್ಲಿ ತನ್ನ ನೋವನ್ನು ಹೇಳಿಕೊಂಡಳು. ಅವಳಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಇಷ್ಟು ಹೊತ್ತು ತಡೆಹಿಡಿದಿದ್ದ ನೋವು ಕಣ್ಣೀರಾಗಿ ಹರಿಯತೊಡಗಿತ್ತು. ಅಳತೊಡಗಿದಳು ಇಚ್ಛಾ. ಆಯುಷ್ ಈಗ ಅವಳ ಮುಂದಲೆ ನೇವರಿಸಿ ಅವಳನ್ನು ಸಂತೈಸತೊಡಗಿದ. ಅವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ, ನನಗೆ ಅಮ್ಮ ಇಲ್ವಲ್ಲ, ಅದಕ್ಕೆ ಬಂದಿದ್ದು. ಅಳ್ಬೇಡ ಇಚ್ಛಾ, ನಿನ್ನ ಮನಸ್ಸಿಗೆ ನೋವುಂಟು ಮಾಡಿದ್ದಕ್ಕೆ ಮತ್ತೊಂದು ಸರ್ತಿ ಸಾರಿ ಕೇಳ್ತೀನಿ. ನಿಜವಾಗ್ಲೂ ನಿಂಗೆ ನಾನು ಬೇಡವಾ? ನೀನು ನಿಜವಾಗ್ಲೂ ನನ್ನ ಬೇಡ ಅಂತ ಹೇಳಿದರೆ ನಾನು ಇನ್ನೊಂದು ಕ್ಷಣನೂ ಇರಲ್ಲ, ಹೊರಟು ಹೋಗ್ತೀನಿ ಇಚ್ಛಾ. ಖಂಡಿತವಾಗ್ಲೂ ನಿನ್ನನ್ನು ನೋಯಿಸಬೇಕು ಅನ್ನೋ ಉದ್ದೇಶ ನಂಗಿರಲಿಲ್ಲ, ಆದರೆ ನಿನ್ನ ಕಾಡಿಸಬೇಕು ಅಂತ ಇತ್ತು ಅಷ್ಟೇ. ನಿಂಗೆ ಈ ಮದುವೆ ಬೇಡ ಅಂದಮೇಲೆ ಬಲವಂತದ ಮದುವೆ ನನಗೂ ಬೇಡ. ನೀನು ಸ ಸುಖವಾಗಿರುವುದಷ್ಟೇ ನನಗೆ ಬೇಕಿರುವುದು. ಆಯಿತು, ನಾನು ನಿನ್ನ ಜೀವನದಿಂದ ಹೊರಗೆ ಹೋಗ್ತೀನಿ, ಮತ್ತೆ ಯಾವತ್ತೂ ನಿನ್ನ ಮೀಟ್ ಮಾಡೋಕೆ ಬರಲ್ಲ. ನೀನು ನನ್ನ ದ್ವೇಷಿಸುವಷ್ಟು ಕೆಟ್ಟವನಾಗ್ಬಿಟ್ನಲ್ಲ ಅಂತ ಬೇಜಾರಾಗುತ್ತೆ. ನೀನು ಹೇಳಿದಂಗೆ ನಿನ್ನ ರೂಮ್ನಿಂದ ಹೊರಗೆ ಹೋಗ್ತೀನಿ. ಇನ್ಯಾವತ್ತೂ ನಿಂಗೆ ತೊಂದರೆ ಕೊಡೋಕೆ ಬರೋದೇ ಇಲ್ಲ. ಹಾಗೆ ಹೇಳಿ ಅವಳ ಕೈಯನ್ನು ಬಿಟ್ಟ. ಅವನು ಅವಳಿಗೆ ಬೆನ್ನು ಹಾಕಿ ಹೊರಟ. ತಕ್ಷಣವೇ ಇಚ್ಛಾ ಅವನಲ್ಲಿ ಕೇಳಿದಳು, ಹೋಗಿ ನೀನೇನ್ಮಾಡ್ತೀಯಾ? ಬೇರೆ ಹುಡುಗೀನ ಮದುವೆ ಆಗ್ತೀಯಾ? ಅದೆಲ್ಲ ನಿಂಗ್ಯಾಕೆ? ನಾನೇ ಏನಾದರೂ ಮಾಡ್ಕೋತೀನಿ. ಹೇಗೂ ನಿಂಗೆ ನಾನು ಬೇಡ ಅಲ್ವಾ? ಮತ್ತೆ ನಾನು ಏನ್ಮಾಡಿದ್ರೆ ನಿಂಗೇನು? ನಿನ್ನ ಜೀವನದಿಂದ ನಾನು ಹೊರಟು ಹೋಗ್ಬೇಕು ಅಷ್ಟೇ ತಾನೇ? ಹೋಗ್ತೀನಿ. ಇನ್ಯಾವತ್ತೂ ಬರಲ್ಲ. ಅವನು ಬಾಗಿಲಿನತ್ತ ಹೊರಟ. ಮತ್ತೆ ಆಗ ಹೇಳಿದೆ, ನಾನು ಯಾವ ಶಿಕ್ಷೆ ಕೊಟ್ರೂ ನೀನು ಅನುಭವಿಸೋಕೆ ಸಿದ್ಧೆ ಅಂತ. ತಪ್ಪು ಮಾಡಿದ್ಯಾ, ಅದಕ್ಕೆ ನಿನಗೆ ಶಿಕ್ಷೆ ಆಗ್ಲೇಬೇಕು. ಬಾಗಿಲ ಬಳಿ ತಲುಪಿದವನು ತಿರುಗಿ ಅವಳತ್ತ ದೀರ್ಘನೋಟ ಬೀರಿದ. ನಾನು ಬೇಡ ಅಂದ ತಕ್ಷಣ ನನ್ನ ಬಿಟ್ಬಿಡ್ತೀಯಾ? ಅಷ್ಟೇನಾ ನಿಂಗೆ ನನ್ಮೇಲೆ ಪ್ರೀತಿ ಇರೋದು? ನನ್ನ ಬಿಟ್ಟು ಹೋದ್ರೆ? ಇಚ್ಛಾ ಆ ವಾಕ್ಯ ಪೂರ್ತಿ ಮಾಡದೆ, ನಾನು ನಿಂಗೆ ಉಳ್ದಿರೋದೆಲ್ಲ ಕೊಡೋದು ಬೇಡ್ವಾ? ಈಗಲೇ ಕೊಟ್ಬಿಡ್ತೀನಿ. ನೀರು ತುಂಬಿದ ಕಣ್ಣುಗಳಿಂದ ಅವನನ್ನೇ ನೋಡುತ್ತಾ ಕೇಳಿದಳು ಇಚ್ಛಾ. ಬರುವಾಗ ತುಂಬ ಖುಷಿಯಾಗಿ ಬಂದಿದ್ದ. ಆದರೆ ಈಗ ಪಾಪ, ಅವನ ಮುಖ ಬಾಡಿದೆ, ಕಣ್ಣುಗಳು ಕೆಂಪಡರಿದೆ. ಅವನು ತುಂಬ ನೊಂದಿದ್ದಾನೆ ಎಂದು ಅರಿವಾಯಿತು ಇಚ್ಛಾಗೆ. ಏನುಳ್ದಿರೋದು? ನಂಗೇನು ಕೊಡ್ತೀಯಾ? ಅವಳನ್ನೇ ಆಶಾಭಾವನೆಯಿಂದ ನೋಡುತ್ತಾ ಹೇಳಿದ. ಆಗ ನಾಲ್ಕು ಕೊಟ್ನಲ್ಲ, ಉಳ್ದಿರೋದು ಕೊಡ್ತೀನಿ ಬಾ. ಅವಳು ಮತ್ತೆ ಕರೆದಾಗ ಅವನ ಮನಸ್ಸು ಹೂವಾಯಿತು. ನಂಗೆ ಶಿಕ್ಷೆ ಬೇಡ, ಇದು ಬೇಕು ಎನ್ನುತ್ತಾ ತನ್ನ ಸುರಕ್ಷತೆಗಾಗಿ ಅವಳ ಎರಡು ಕೈಗಳನ್ನು ಹಿಡಿದುಕೊಂಡು ಅವಳ ಹಣೆಗೆ ಹೂಮುತ್ತನ್ನಿತ್ತ. ಬಳಿಕ ಅವಳ ಕೆನ್ನೆಯತ್ತ ಬಾಗಿದ ಆಯುಷ್. ಅವಳನ್ನು ಇನ್ನಿಲ್ಲದಂತೆ ಮುದ್ದಿಸತೊಡಗಿದ. ಅವನಲ್ಲಿದ್ದ ಆವೇಗವನ್ನು ಗುರುತಿಸಿದಳು ಇಚ್ಛಾ. ನಾನು ನಿಂಗೆ ಶಾಕ್ ಟ್ರೀಟ್ಮೆಂಟ್ ಕೊಡೋಣ ಅಂದ್ರೆ ನೀನು ನಂಗೆ ಕೊಟ್ಬಿಟ್ಯಲ್ಲ. ನಿಜವಾಗ್ಲೂ ನೀನು ನನ್ನ ಬೇಡ ಅಂತ ತಿರಸ್ಕರಿಸಿದ್ದೀಯಾ ಅಂತಾನೆ ಅನ್ಕೊಂಡಿದ್ದೆ ಹೇಳಿದ ಆಯುಷ್. ಮತ್ತೆ? ನಿನ್ನ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡ್ಯಾ? ಖಂಡಿತ ಇಲ್ಲ. ಅದೂ ನಿನ್ನನ್ನಂತೂ ಬಿಡೋಕೆ ಸಾಧ್ಯನೇ ಇಲ್ಲ. ನಿನ್ನನ್ನು ನಾನು ತುಂಬ ಪ್ರೀತಿಸ್ತೀನಿ. ಹುಚ್ಚಿ ಥರ ಪ್ರೀತಿಸ್ತೀನಿ. ನಾನು ಬೇಡ ಅಂದ್ರೂ ನೀನು ನನ್ನ ಬಿಟ್ಟು ಹೋಗ್ಬಾರ್ದು. ಈಗ ಅವನಿಗೆ ಇಚ್ಛಾಳ ಮನದಿಂಗಿತ ಅರ್ಥವಾಗಿತ್ತಲ್ಲ. ಬೇರೆಯವರು ಬಂದು ತಮ್ಮನ್ನು ಡಿಸ್ಟರ್ಬ್ ಮಾಡಬಾರದೆಂದು ಅವನು ಡೋರ್ ಬೋಲ್ಟ್ ಮಾಡಿಕೊಂಡು ಬಂದ. ಮತ್ತೆ I hate you ಅಂತೀಯಾ ನನ್ನ? ಯಾವ ಬಾಯಿಯದು ಹಾಗೆ ಹೇಳ್ತಾ ಇರೋದು? ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ಅದು ಅಂತಿಂಥ ಶಿಕ್ಷೆ ಅಲ್ಲ. ಇನ್ನೊಂದ್ಸಲ ಆ ಶಬ್ದ ಬರಲೇಬಾರದು. ಅಂಥ ಶಿಕ್ಷೆ ಕೊಡಬೇಕು ಎನ್ನುತ್ತಾ ಅವಳ ಕೆಂದುಟಿಗಳತ್ತ ಬಾಗಿದ ಆಯುಷ್. ಮತ್ತೊಂದು ಕ್ಷಣದಲ್ಲಿ ಅವನು ಅವಳ ತುಟಿಗಳನ್ನು ಲಾಕ್ ಮಾಡಿಬಿಟ್ಟಿದ್ದ. ಈಗ ಇಚ್ಛಾ ಅವನನ್ನು ದೂಡಲಿಲ್ಲ. ಅವನನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದುಕೊಂಡಳು. ಅವನೆದೆಯಲ್ಲಿ ಬೆಚ್ಚಗಿನ ಆಶ್ರಯ ಪಡೆದುಕೊಂಡಳು ಇಚ್ಛಾ. ನಿನ್ನ ಬಿಟ್ಟು ಬದುಕೋ ಶಕ್ತಿ ನಂಗಿಲ್ಲ ಆಯುಷ್. ಅವನೆದೆಯಲ್ಲಿ ಮುಖವಿಟ್ಟು ಪಿಸುಗುಟ್ಟಿದಳು ಇಚ್ಛಾ. ಕೊನೆಯಲ್ಲಿ ನಿಂಗೆ ಸಂತೋಷ ಕೊಡೋಣ ಅಂತ ಅನ್ಕೊಂಡಿದ್ದೆ. ಅದು ನಿಂಗೆ ಇಷ್ಟು ಬೇಜಾರಾಗುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸದ್ಯ ಈಗ ಎಲ್ಲ ಸರಿಹೋಯಿತಲ್ಲ ಹೇಳಿದ ಆಯುಷ್. ಅವಳಿಗೀಗ ಅವನಿಂದ ದೂರ ಸರಿಯುವ ಮನಸ್ಸೇ ಇರಲಿಲ್ಲ. ತನಗಿಂತ ಎತ್ತರದಲ್ಲಿದ್ದ ಅವನ ಮುಖವನ್ನು ತನ್ನ ಬಳಿಗೆ ಎಳೆದುಕೊಂಡು ಅವನ ಎರಡೂ ಕೆನ್ನೆಗಳಿಗೂ ಮುತ್ತಿಟ್ಟಳು ಇಚ್ಛಾ.
ನೀನು ಮದುವೆಯ ಮೊದ್ಲೇ ನಂಗೇನೂ ಕೊಡೋಲ್ಲ ಅಂತ ಅಂದ್ಕೊಂಡಿದ್ದೆ. ನಿಂಗೂ ಸ್ವೀಟ್ ಕಿಸ್ ಕೊಡೋಕೆ ಬರುತ್ತೆ ಅಂತ ಈಗ್ಲೇ ಗೊತ್ತಾಗಿದ್ದು. ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ಆಯುಷ್. ರೂಮಲ್ಲಿ ಅವರಿಬ್ಬರು ರಾಜಿಯಾಗಿ ಮಾತುಕತೆ ಮಾಡುತ್ತಿದ್ದರೆ ಹೊರಗೆ ಹಿರಿಯರ ಮಾತುಕತೆ ನಡೆಯುತ್ತಿತ್ತು. ಹಾಗಾದ್ರೆ ಕೊಡ್ಬಾರ್ದಾ? ಕೊಟ್ಟು ತಪ್ಪು ಮಾಡಿದ್ನಾ? ಆಯ್ತು, ಇನ್ಮುಂದೆ ಕೊಡೋದೇ ಇಲ್ಲ. ಬೇಕೆಂದೇ ಅವನ ಕಾಲೆಳೆದಳು ಇಚ್ಛಾ. ಅವನಿಂದ ದೂರ ಸರಿದು ನಿಂತಳು. ಅವನು ಅವಳ ಬಳಿ ಬಂದು ಅವಳನ್ನು ಅಪ್ಪಿ ಹಿಡಿದುಕೊಂಡು ಅವಳ ನೆತ್ತಿಯ ಮೇಲೆ ತನ್ನ ಗದ್ದ ಊರುತ್ತಾ ಹೇಳಿದ, ಇಚ್ಛಾ, ನೀನು ಕೊಟ್ಟಿದ್ದು ಯಾವತ್ತೂ ಹೆಚ್ಚಾಗಲ್ಲ ನಂಗೆ, ಕಡಿಮೆನೇ ಆಗೋದು. ಇನ್ನು ಸಾಲ ತೀರಿಸೋದು ತುಂಬ ಇದೆ. ನೀನಿವತ್ತು ನನ್ನ ತುಂಬ ಟೆಂಪ್ಟ್ ಮಾಡ್ತಾ ಇದ್ದೀಯಾ. ತುಂಬ ಚೆನ್ನಾಗಿ ಕಾಣಿಸ್ತೀಯಾ. ನಿನ್ನ ನೋಡಿದ್ರೆ ನೋಡ್ತಾನೇ ಇರಬೇಕು ಅನ್ಸುತ್ತೆ. ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನನ್ನ ಬ್ಲೇಮ್ ಮಾಡಬೇಡ. ನಾನ್ಯಾವ ಸಾಲವನ್ನೂ ಇಟ್ಕೊಂಡಿಲ್ಲ. ಮತ್ತೆ ತೀರಿಸೋದು ಎಲ್ಲಿಂದ ಬಂತು? ಅವನತ್ತ ತೀಕ್ಷ್ಣ ನೋಟ ಬೀರುತ್ತಾ ಕೇಳಿದಳು ಇಚ್ಛಾ. ನಿನ್ನ ಸಮಸ್ಯೆ ಸಾಲ್ವ್ ಆದರೆ ನಂಗೆ ಕೊಡ್ತೀನಿ ಅಂತ ಹೇಳಿದ್ದು? ಮಾತು ಕೊಟ್ಟಿದ್ದೀಯಾ, ಈಗ ತಪ್ಪಿಸ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಮದುವೆ ಆದ್ಮೇಲೆ ಹೇಗೂ ನನ್ನ ಕೈಯೊಳಗೆ ಸಿಕ್ಕಿ ಹಾಕಿಕೊಳ್ತೀಯಲ್ಲ, ಆಗ ನೋಡ್ಕೋತೀನಿ ನಿನ್ನ. ಅಂದರೆ ನನ್ನ ಮದುವೆ ಆಗಬೇಡ, ಆದರೆ ನಾನು ನಿಂಗೆ ತೊಂದರೆ ಕೊಡ್ತೀನಿ ಅಂತ ವಾರ್ನ್ ಮಾಡ್ತಾ ಇದ್ದೀಯಾ ನನಗೆ? ಹೇಳಿದಳು ಇಚ್ಛಾ. ಈ ಬಾಯಿಗೆ ಸುಮ್ಮನೆ ಕೂತ್ಕೊಳ್ಳೋಕಾಗಲ್ಲ. ಆಗಿಂದ ನೋಡ್ತಾ ಇದ್ದೀನಿ, ತುಂಬ ಡಿಸ್ಟರ್ಬ್ ಮಾಡ್ತಾ ಇದೆ. ಅದನ್ನು ಸುಮ್ಮನಾಗಿಸಲೇಬೇಕೀಗ. ಅವನು ಅವಳ ಅಧರಗಳತ್ತ ಬಾಗಿದಾಗ ಹೊರಗೆ ಯಾರೋ ಬಾಗಿಲು ಬಡಿಯುತ್ತಿದ್ದರು. ಆಯುಷ್ ನಗುತ್ತಾ ಅವಳನ್ನು ತನ್ನ ಬಂಧನದಿಂದ ಬಿಡುಗಡೆಗೊಳಿಸಿದ. ಈಗ ನನ್ನ ಕೈಯಿಂದ ತಪ್ಪಿಸಿಕೊಂಡಿದ್ದೀಯಾ? ಅಲ್ಲಲ್ಲ, ಅದ್ಯಾರೋ ನಿನ್ನ ರಕ್ಷಣೆಗೆ ಬಂದಿದ್ದಾರೆ. ಆದರೆ ಮತ್ತೆ ನಿನ್ನ ನೋಡ್ಕೋತೀನಿ. ಹೋಗು, ಡೋರ್ ಓಪನ್ ಮಾಡಿ ಅದ್ಯಾರೋ ಬಂದಿದ್ದಾರೋ ಅಂತ ನೋಡು. ಇಚ್ಛಾ ಅವನಿಂದ ಬಿಡುಗಡೆಗೊಂಡು ಡೋರ್ ಓಪನ್ ಮಾಡಲು ಹೋದಳು. ಬಂದವರು ಗೀತಾ. ಇಚ್ಛಾ, ನಿಮ್ಮಿಬ್ಬರಿಗೂ ಮಾತುಕತೆ ಮುಗೀತಾ? ಅವರು ನಿನ್ನ ಹತ್ರ ಮಾತಾಡಬೇಕಂತೆ, ಹೊರಗೆ ಕರೀತಾ ಇದ್ದಾರೆ. ಈಗ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ. ಕೆಂಪು ಕೆಂಪಾದ ಮಗಳ ಮುಖವನ್ನು ನೋಡುತ್ತಾ ಹೇಳಿದರು ಗೀತಾ. ಇಚ್ಛಾ ಅವರಿಗೆ ಉತ್ತರಿಸಲಿಲ್ಲ. ಇಲ್ಲ ಆಂಟಿ, ನಮ್ಮ ಮಾತುಕತೆ ಈಗ ಶುರು ಆಗಿರೋದಷ್ಟೇ. ಆಯುಷ್ ರಂಗೇರಿದ ಇಚ್ಛಾಳ ಮುಖವನ್ನೇ ನೋಡುತ್ತಾ ಗೀತಾ ಅವರಿಗೆ ಉತ್ತರಿಸಿದ. ಹೊರಗೆ ಅನಂತರಾಮ್ ಅವರು ಅವರ ಅಣ್ಣ, ಅತ್ತಿಗೆ, ಈಶ್ವರ್ ಜೊತೆ ಕುಳಿತು ಮಾತಾಡುತ್ತಿದ್ದರು. ಆಯುಷ್ ಕೂಡ ಬಂದು ಅವರ ಜೊತೆ ಸೇರಿಕೊಂಡ. ತಾಯಿಯೊಂದಿಗೆ ಬಂದ ಇಚ್ಛಾಳನ್ನು ನೋಡುತ್ತಾ ಅನಂತರಾಮ್ ಅವರು ಹೇಳಿದರು, ಇಚ್ಛಾ, ನನ್ನ ಮಗ ನಿಂಗೆ ಒಪ್ಪಿಗೆ ಆಗಿದ್ದಾನಾ? ಅವನನ್ನ ಮದುವೆಯಾಗೋಕೆ ನೀನು ಒಪ್ಕೊಂಡಿದ್ದೀಯಾ? ನಿನ್ನ ಮೊದಲ ಬಾರಿ ನೋಡಿದಾಗಲೇ ನನಗೆ ನೀನು ತುಂಬ ಇಷ್ಟ ಆಗ್ಬಿಟ್ಟಿದ್ದೆ. ನೀನು ಎಸ್ ಅಂದರೆ ನಾವು ಮದುವೆ ಮಾತುಕತೆ ಮುಂದುವರಿಸುತ್ತೇವೆ. ಶುಭಸ್ಯ ಶೀಘ್ರಂ. ಆದಷ್ಟು ಬೇಗ ಮದುವೆ ಮಾಡೋಣ. ನನ್ನ ಮಗ ಅಂತೂ ನಿನ್ನ ಮದುವೆ ಆಗೋಕೆ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾನೆ.
ನಿನ್ನ ಉತ್ತರಕ್ಕೋಸ್ಕರ ನಾವೆಲ್ಲ ಕಾಯ್ತಾ ಇದ್ದೀವಿ. ಹೇಳು ಇಚ್ಛಾ, ನೀನು ನನ್ನ ಮಗನ್ನ ಮದುವೆ ಆಗ್ತೀಯಾ? ನಮ್ಮನೆ ಸೊಸೆ ಆಗ್ತೀಯಾ? ಇಚ್ಛಾ ನಾಚಿಕೊಂಡಿದ್ದಳು. ಅವಳ ಮುಖ ತಗ್ಗಿತ್ತು. ಎಲ್ಲರೂ ತನ್ನ ಉತ್ತರಕ್ಕಾಗಿ ಕಾದು ಕುಳಿತಿದ್ದಾರೆ ಎಂದು ಅರಿವಾಗಿತ್ತು ಇಚ್ಛಾಗೆ. ಆದರೆ ಅವಳು ಉತ್ತರಿಸಲಿಲ್ಲ. ಈಗ ಈಶ್ವರ್ ಅವರು ಕೇಳಿದರು. ಇಚ್ಛಾ, ಬೇಗ ನಿನ್ ಉತ್ತರ ಹೇಳ್ಬಿಡಮ್ಮ. ಎಲ್ಲರೂ ನಿನ್ನ ಉತ್ತರಕ್ಕೋಸ್ಕರನೇ ಕಾಯ್ತಾ ಇದ್ದೀವಿ. ಆಯುಷ್ ನಿನ್ನ ಒಪ್ಕೊಂಡಿದ್ದಾನೆ. ನಿನ್ನ ಒಪ್ಪಿಗೆ ತುಂಬಾ ಇಂಪಾರ್ಟೆಂಟ್. ಜೀವಮಾನ ಪೂರ್ತಿ ಜೊತೆಯಾಗಿ ಬಾಳ್ಬೇಕಾಗಿರೋರು ನೀವು. ಈ ಮದುವೆಯಿಂದ ನಿಂಗೆ ಸುಖ, ಸಂತೋಷ, ನೆಮ್ಮದಿ ಸಿಗ್ಬೇಕು. ಮದುವೆ ಯಾವತ್ತೂ ಬಲವಂತ ಆಗ್ಬಾರ್ದು. ಅದಕ್ಕಾಗಿ ನಿನ್ನ ಸ್ಪಷ್ಟ ಉತ್ತರ ಕೇಳ್ತಾ ಇರೋದು. ನಿನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನೇರವಾಗಿ ಎಲ್ಲರ ಮುಂದೆ ಹೇಳ್ಬಿಡು. ಈಗ ಎಲ್ಲರ ದೃಷ್ಟಿಯೂ ಇಚ್ಛಾಳ ಮೇಲಿದೆ. ಅವಳು ಏನೆಂದು ಉತ್ತರಿಸುತ್ತಾಳೆ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.